ಡೋರ್ ಓಪನ್ ಮಾಡ್ತಾನ, ಒಬ್ಬ ಡೋರಲ್ಲಿ ನಿಲ್ತಾನ, ಫೈರ್ ಮಾಡ್ತಾನ, ಡಮ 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 ಅಂದೇಳಿ. ಅಷ್ಟು ಎಷ್ಟು ದೌರ್ಜನ್ಯ ರೀ.
ಬಿಹಾರ ತರ ಗನ್ ಹಿಡಿದು ಓಡಾಡ್ತಾರೆ, ಡಮ್ ಡಮ್ ಎಂದು ಗುಂಡು ಹಾರಿಸ್ತಾರೆ. ಸತೀಶ್ ಬೆಂಬಲಿಗರ ಬುಲೆಟ್ನಿಂದ ಸಾವು ಎಂದು ರಾಮುಲು ಆಕ್ರೋಶ.
ಜನಾರ್ದನ್ ರೆಡ್ಡಿ ಅವರು ಕೊಳ್ಳ ಕಟ್ಟಬೇಕಂತೇಳಿ ಕುಂತಾನ. ನನ್ನ ಅದು ನಾ ಅವರು ಜನಾರ್ದನ್ ರೆಡ್ಡಿ ಕೊಳ್ಳ ಕಟ್ಟಬೇಕಂತ ಕುಂತಾನ.
ಪಾಯಿಂಟ್ ಬ್ಲಾಕ್ನಲ್ಲಿ ಇಟ್ಟು ಗುಂಡು ಹೊಡೆದಿದ್ದಾರೆ. ಜನಾರ್ದನ್ ರೆಡ್ಡಿಗೆ ಕೊಲೆ ಸಂಚು ನಡೆದಿತ್ತು. ಭರತ್ ರೆಡ್ಡಿ ವಿರುದ್ಧ ಗಂಭೀರ ಆರೋಪ. ಬಳ್ಳಾರಿ ಬ್ಯಾನರ್ ದಂಗಲ್ ಬಗ್ಗೆ ಮಾಹಿತಿ ಪಡೆದ ಸಿಎಂ, ಗಲಭೆಗೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚನೆ. ಪರಿಸ್ಥಿತಿ ನಿಯಂತ್ರಿಸಿ ಕಾನೂನು ಸುವ್ಯವಸ್ಥೆಗೆ ಆದೇಶ. ಬಳ್ಳಾರಿಯಲ್ಲಿ ರೆಡ್ಡಿಗಳ ರಕ್ತ ರಾಜಕೀಯ ಕೇಸ್. ಮೃತ ರಾಜಶೇಖರ್ ಮರಣೋತ್ತರ ಪರೀಕ್ಷೆ ಪೂರ್ಣ. ಎಫ್ಎಸ್ಎಲ್ ತಂಡದಿಂದ ಮಹತ್ವದ ಸಾಕ್ಷ್ಯ ಸಂಗ್ರಹ. ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಖರೀದಿಸಿದ ಭೂಪರು. ಹದಿನೈದು ಎಕರೆ ಮೂವತ್ತೇಳು ಗುಂಟೆ ಜಮೀನು ಗುಳುಂ. ಅಥಣಿ ಠಾಣೆಯಲ್ಲಿ ನಾಲ್ವರ ವಿರುದ್ಧ ಎಫ್ಐಆರ್.